ಇಂದು ಬೆಳ್ಳಂ ಬೆಳಿಗ್ಗೆ ಅದ್ಭುತವಾಗಿ ಕಾಡಾನೆ ಭೀಮಾ ಸಂಗಾತಿಯೊಟ್ಟಿಗೆ ಹೆಣ್ಣು ಆನೆಯೊಟ್ಟಿಗೆ ವಾಕಿಂಗ್ ಗಚ್ಚಗಾಂಭೀರ್ಯದಿಂದ ಅಲ್ಲಿದ್ದಂತ ಸ್ಥಳೀಯರು, ಅಕ್ಕಪಕ್ಕದ ಮನೆಯವರು ವಿಡಿಯೋವನ್ನ ಸಹ ಮಾಡ್ಕೋತಾರೆ. Hassan ಜಿಲ್ಲೆ ಸಕಲೇಶ್ಪುರ ತಾಲೂಕು ಕಿರುಹುಣಸೆ ಒಂದು ಗ್ರಾಮದಲ್ಲಿ ಭೀಮಾ ಸದ್ಯಕ್ಕೆ ಓಡಾಡುತ್ತಿದ್ದಾನೆ. ರಸ್ತೆಯಲ್ಲಿ ತನ್ನ ಒಂದು ಹೆಣ್ಣಾನೆಯ ಜೊತೆ ನಡ್ಕೊಂಡ್ ಬರ್ತಿರುವಂತ ಅದ್ಭುತವಾದಂತಹ ಫುಟೇಜ್ ಈಗ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದ ತುಂಬೆಲ್ಲ ವೈರಲ್ ಆಗಿದೆ. ಕಾಡಾನೆ ಭೀಮಾ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಯಾಕೆಂದ್ರೆ ಭೀಮಾ ಯಾರಿಗೂ ಕೂಡ ತೊಂದರೆ ಮಾಡೋದಿಲ್ಲ. ಆತ ತನ್ನ ಪಾಡಿಗೆ ತಾನು ನಡ್ಕೊಂಡು ಹೋಗ್ತಾನೆ. ಕಳೆದ ಒಂದೊಂದೂವರೆ ತಿಂಗಳಿಂದ ಹೆಣ್ಣಾನೆಯ ಜೊತೆಗೆ ಓಡಾಡ್ತಾ ಇದ್ದಾನೆ ಭೀಮಾ. ಎಲ್ಲೇ ಹೋದ್ರೂ ಹೆಣ್ಣಾನೆಯ ಕೂಡ ಈ ಒಂದು ಜೊತೆಗೇನೆ ಇರುತ್ತೆ. ಹೆಣ್ಣಾನೆ ಜೊತೆನೆ ಕರ್ಕೊಂಡು ಓಡಾಡ್ತಾ ಇದ್ದಾನೆ ಭೀಮಾ. ವೈಲ್ಡ್ ಭೀಮಾ Hassan ಭಾಗದವನು. ಅಂದ್ರೆ ಹೆಚ್ಚಾಗಿ ಸಕಲೇಶ್ಪುರ ಮತ್ತೆ Belur ತಾಲೂಕಿನಲ್ಲಿ ಕಂಡು ಬರುವಂತ ಒಂದು ಆನೆಯಾಗಿರುತ್ತೆ. ಸಾಮಾನ್ಯವಾಗಿ ಭೀಮಾ ಒಂಟಿಯಾಗಿ ಓಡಾಡುವಂತ ಆನೆ. ಈಗ ಸದ್ಯಕ್ಕೆ ಹೆಣ್ಣಾನೆ ಜೊತೆ ಓಡಾಡುತ್ತಿದ್ದು ವಿಶೇಷವಾಗಿ ಎಲ್ಲರೂ ಕೂಡ ಭೀಮನ ವಿಡಿಯೋನ ನೋಡಿ ಫಿದಾ ಆಗಿದ್ದಾರೆ. ಸಾಮಾನ್ಯವಾಗಿ ಭೀಮಾ ಬೀಟಮ್ಮ ಗುಂಪು, ಭುವನೇಶ್ವರಿ, ಓಲ್ಡ್ ಬೆಲ್ಟ್ ಗುಂಪಿನೊಟ್ಟಿಗೆ ಓಡಾಡ್ತಿರ್ತಾನೆ.